Hello
Hello 77 speaking.
hello, ಹಾ ಹೇಳಿ ಸರ್.
ಆಯ್ತು ಸರ್, ಬರ್ತೀನಿ.
Sir, hello sir, hello, ನಾವು ಸರ್ ಡೆಲ್ಲಿಯಿಂದ ಮಾತಾಡ್ತಾ ಇರೋದು ಸರ್.
ಹೇಳಿ.
ಈಗ ಡೆಲ್ಲಿಗೆ ಬರ್ಬೇಕು ಅಂತ ಹೈಕಮಾಂಡ್ ಸರ್ ಅಂತ ಆರ್ಡರ್ ಬಂದಿದೆ, ನೀವು ಈಗ ಡೆಲ್ಲಿಗೆ ಬರ್ಬೇಕಂತೆ.
ಆಯ್ತು ಸರ್, ಬರ್ತೀನಿ.
ಬೇಗ ಬನ್ನಿ.
ಆಯ್ತು ಸರ್.
Okay sir.
ಛೇ, ಇತ್ತ ರಾಜಾರಾಮಣ ಸಂಸಾರ, ಇತ್ತ ಕರ್ತವ್ಯದ ಕರೆ. ಮೊದಲು ಯಾವ್ದು ಮಾಡ್ಲಿ? ಮೊದಲು ದೇಶದ ರಕ್ಷಣೆ ಮಾಡ್ಬಿಟ್ಟೆ, ಆಮೇಲೆ ರಾಜಾರಾಮಣ ಸಂಸಾರನ ಕಾಪಾಡ್ತೀನಿ.
ಇವ್ ನೋಡಿದ್ರೆ ನನ್ ಮದ್ವೆ ಆಗೋದ್ ಸಾಕಾಗ್ಬಿಟ್ಟಿದೆ ಕಣಪ್ಪ. ಅಲ್ಲ, ಭಗವಂತ ಎಲ್ರಿಗೂ ಒಂದೊಂದ್ ಕಣ್ಣಿನ ಸೃಷ್ಟಿ ಮಾಡಿರ್ತಾರೆ. ನಾನು ನೋಡ್ರಿ ಬೇಡ ಬೇಡ ಅಂದ್ರು ಇಬ್ಬಿಬ್ರು, ಯಾವ್ದ್ ಬೇಕು ನೀನೇ ಚಾಯ್ಸ್ ಮಾಡ್ಕೊಂತ. ಓ, ಅಣ್ಣವ್ರ ಪ್ಯಾಂಟ್ ಎಲ್ಲ ರೆಡಿ ಮಾಡ್ಕೊಂಡ್ ಬರ್ತಾವ್ರೆ.
ಈ ನೀರಲ್ಲಿ ಮೀನಿನ ಹೆಜ್ಜೆ ಬೇಕಾದ್ರೂ ಕಂಡುಹಿಡಿಬೋದಂತೆ. ಈ ಚಂಗಿ ಪಿಂಗಿ ಆಡೋ ಈ ಹುಡುಗಿರ ಮನಸ್ಸಲ್ಲಿ ಏನದೆ ಅಂತ ಯಾವ ನನ್ನ ಮಗನ ಕೈಲು ಕಂಡಿಕೊಂಡಿಲ್ಲ ನೋಡಿ. ಅಲ್ಲ, ಎಲ್ರೂ ಮದುವೆ ಆಗಿ ಜೀವನದಾಗ ಸವಿಗನ್ಸ್ ಕಾಣ್ತಾರೆ. ನಾನು ಈ ಶೀಲಾನ ಮದುವೆ ಆಗಿ ರಾತ್ರಿ ಹೊತ್ತು ಕನ್ಸ ಕಾಣುವ ಅಂತಂದ್ರೆ ಈ ಭಿನ್ನಾಣಗಿತ್ತಿ ನಾನ್ ಬಂದಾಗ ನನ್ ಜೊತೆ, ನಾನಿಲ್ಲ ಅಂದಾಗ ಪಿಪಿ ಪತಿ ಜೊತೆ ಭಿನ್ನಾಣ ಭಿನ್ನಾಣ ತೋರಿಸ್ತಾವಳಲ್ಲ. ನಾನು ಇವಳು ಅಂತಾರ ಎಷ್ಟು ಜನ ಆಟ ಆಡಿಸಿದನು, ಇವಳು ನನಗೆ ಚಳಿಯನ್ನ ತಿನ್ಸಕ್ ಬದ್ದಾಳಲ್ಲ. ಬರ್ಲಿ ಇವತ್ತು.
ಏನನ್ ಹೀರೋ, ರಸ್ತೆ ಮೇಲೆ ನಿಂತ್ಕೊಂಡು ಏನೋ ಯೋಚನೆ ಮಾಡ್ತಾ ಇದೀಯಾ?
ನಿನ್ನಂತ ತುಳುಕಿನ ವಯ್ಯಾರ ಸಂಘ ಮಾಡೋದ್ಮೇಲೆ ನನ್ನ ಜೀವನವೆಲ್ಲ ಬರೀ ರಸ್ತೆಯಾಗ ನಿಂತ ಕನ್ಸ್ ಕಾಣೋದೇ ಆಗೋಯ್ತು.
ಯಾಕಪ್ಪ ನಂಗೆ ಏನ್ ಮಾಡ್ದೆ?
ಅಯ್ಯೋ, ನೀನೇನು ಮಾಡ್ಲಿಲ್ಲ ಕಣಪ್ಪ, ಮಾಡ್ರೆ ನಾನ್ ಮಾಡ್ಬೇಕಷ್ಟೇ. ಅಲ್ಲ ಕಣ, ನಿನ್ನಂತ ತಳಕಿನ ವಯ್ಯಾರ ಸಂಘ ಮಾಡಿದ್ಮೇಲೆ ಬರೀ ಕನ್ಸ್ ಕಾಣೋದೇ ಆಯ್ತು. ಅದಕ್ಕೆ ರಸ್ತೆ ನಿಂತ್ಕ ಕನ್ಸ್ ಕಾಣ್ತಾ ಇವನೇ.
ನಾನ್ ಏನ್ ಮಾಡ್ಲಿ ರಾಜಾ, ನಿಜವಾಗ್ಲೂ ನನ್ ಪ್ರೀತಿ ಇರೋದೆಲ್ಲ ನಿನ್ ಮೇಲೇನೆ. ಆದ್ರೆ
ಏ ಮುಚ್ಚೆ ನಿನ್ ಬಾಯಲ್ಲಿ. ನಾನಿದ್ದಾಗ ನನ್ನ, ನಾನಿಲ್ದ ಇದ್ದಾಗ ಪಿಪಿ ಪತಿ.
ಇಲ್ಲ, ಅವ್ನ್ ದಿನ ನನ್ ಹಿಂದೆ ಬೀಳ್ತಾನೆ ಅಂತ ಸುಮ್ನೆ ಪ್ರೀತಿ ಮಾಡತ್ತಾರ. ನನ್ ಪ್ರೀತಿ ಇರೋದೆಲ್ಲ ನಿನ್ ಮೇಲೆ.
ಈಗ ಪಿಪಿ ಪತಿ ಸಹವಾಸ ತಪ್ಪಿಸ್ಬಿಟ್ರೆ ನೀನು ನನ್ನ ಆಗ್ಬಿಡ್ತೀಯ ಮದ್ವೆಯ?
ಏನು ನೀನ್ ತಪ್ಸಿ ನೋಡು ಚಿನ್ನ, ಆಗ ನೀನ್ ಹೇಗ್ ಲವ್ ಮಾಡ್ತೀನಿ ಅಂತ ನಿನಗೆ ಗೊತ್ತಾಯ್ತದೆ.
ಹಂಗಾದ್ರ ನಿಂದು ಸಿಕ್ಕೊಡಿಲ್ಲ.
ಜನ ಎಲ್ಲ ನಮ್ನೆ ನೋಡ್ತಾರೆ, ಇಲ್ ಕೇಳಿದ್ರಂಗೆ ಬಾ ಹಿಂದಕ್ಕೆ ಹೋಗವ.
ಏ ಶೀಲಾ, ಈಗ ಟೈಮ್ ಇಲ್ಲ. ನಾನು ಹೇಳೋದು ನಿಂದು ಕಿವಿ ಕೊಡಿಲಿ ಅಂತ ಒಂದು ಪ್ಲಾನ್ ಹೇಳ್ತೀನಿ.
ಕಿವಿ ಕೊಡ್ಬೇಕೆ? ಕಚ್ಬೇಡ.
ಇಲ್ಲ ಕಂಬಾರ,
ಎತ್ತಗೆ ಇತ್ತಗೆ ಹೇಳು ಓದ್ಲಿ. ಆ ಮಲಯಾಳ ಐಡಿಯಾನ ಚೆನ್ನಾಗಿ ಕೊಡ್ತೇನೆ ನಾನು.
ಹಿಂಗ್ ಮಾಡು, ಆ ನಾಳೆಯಿಂದ ನೀನ್ ಸವಾಸಕ್ಕೆ ಬಂದ್ಬಿಟ್ರೆ ಆಮೇಲೆ ನೋಡು. ಈಗ ನೋಡಲ್ಲಿ ಇತ್ತಾಗೆ ಬರ್ತಾವನ, ನಾನು ಇಲ್ಲೇ ಮನೇಲಿ ಇರ್ತೀನಿ. ನಾನು ಹೇಳುವಾಗ ಹಂಗಂತೀಯ?
ಮನೇಲೇನು ಹೋಗ್ ನಿಮ್ ಮನೆಗೆ, ನಾನು ವಿಚಾರಿಸ್ಕೊತೀನಿ ಹೋಗು.
ನಾನು ಹೋದ್ಮೇಲೆ ಏನಾರು ಮಾಡ್ಬಿಟ್ರೆ
ನಿನ್ ನುಡಿಕ ಊರೆಲ್ಲ ಹುಡುಕ್ತೆ, ಯಾರ್ಯಾರು ಕೇಳಿ ಇಲ್ಲೇ ಇದ್ಲು ಅಂತಾರೆ. ತಿರುಗಿ ನೋಡ್ತೀನಿ ನೀ ಅಲ್ಲಿಲ್ಲ. ಏನ್ ಮಾಡಲ್ಲ ನನ್ ಚಿನ್ನ?
ಎಲ್ಲೆಲ್ಲಪ್ಪ ಹುಡುಕ್ತೆ, ಯಾರ ಹತ್ರ ಕೇಳ್ದೆ?
ಅಯ್ಯೋ ಅದ್ ಯಾಕೆ ಕೇಳಿ, ಎದ್ದ ತಕ್ಷಣ ಹಳ್ಳಿ ಮರ್ತಕ್ ಬಂದೆ. ಸಾಕವ ಮಗ ಚೇತ ಕೂತಿದ, ಅವನು ಆಕಾಶ ನೋಡ್ತಾ ಕೂತಿದ. ಅವ್ನು ಏನ್ ಹೇಳ್ತಾ ಇದ್ರು ಅವ್ರಿಗೆ ಹೊಸಿ ಗೊತ್ತಾದ್ಮೇಲೆ ನನ್ ಸೀನು ನೋಡ್ದ ಅಂದೆ.
ಪಾಪ ಏನೋ ಫೀಲಿಂಗು. ಹಾ ಹಾ
ಏ ಬರಲ್ಲ ಯಾರು ಗೊತ್ತಿಲ್ಲ ಅಂದ. ಅಲ್ಲಿಂದ ಗಣೇಶನ ಗುಡಿ ತಕ್ ಬಂದೆ.
ಹಾ
ನಮ್ ರಾಮಕೃಷ್ಣ ಮಾವ ಮೆಡ್ಡ ಅಳ್ಳಾಡ್ಸ್ಕೊಂಡ್ ಅಳ್ಳಾಡ್ಸ್ಕೊಂಡ್ ಬಿಡ್ತಿದ. ಕೊಚ್ಚಿಯ ಮಾವ ನನ್ ಸೀದಾ ನೋಡ್ದೆ ಅಂದೆ.
ಹಾ
ಆ ಬಡ್ಡಿ ಮಾವು ಎಂಟು ನಾಲ್ಕು ಬಿದ್ದಿರ್ಲಿಲ್ವೇನೋ, ಒಟ್ಟಾಡ್ಸ್ಕ ಬಂದ ಬಂದ ಬಂದ. ಅಲ್ಲಾಕಲ್ಲ ಸೀರೆ ಹಿಡ್ಕೊಂಡ್ ಬೆಳಗಾವ ಕುಣಿ ನೀನು ನನ್ ಕೇಳಕ್ ಬಂದಿದೀಯ ಅಯ್ಯೋ ನನಗೆ ಅಂತ ಒಡ್ಡಾಡ್ಸ್ಕ ಬಂದ. ಅಲ್ಲಿ ನೋಡು ಅಲ್ಲಿ ನೋಡು ತಿಂತವ್ ಇಲ್ಲಿ ಬಂದ್ ನಿಂತೀನಿ ನೋಡು
ಯಾಕ್ ಬೇಕು ನಿಮ್ಗಿದೆಲ್ಲ?
ಅಲ್ವಾ?
ಸರಿ, ನನ್ನೇ ಹುಡುಕ್ತಾ ಇದ್ದೆ ಅಂತಂದಲ್ಲ, ಏನೋ ಹುಡುಕ್ತಾ ಇದ್ದೆ ಹೇಳು, ಇಲ್ಲ ಇದೀನಲ್ಲ.
ಅದೇನು ಅಂತ ಹೇಳಿ ನನ್ ರುಸ್ಕಲ್ಲ ರಸಗುಲ್ಲ.
ಹಾ
ನೀನ್ ಲವ್ ಮಾಡಿ ಇಷ್ಟ ದಿನ ಆಯ್ತು, ಮದ್ದೂರಲ್ಲಿರೋ ಸಂಜೆ ಥಿಯೇಟರ್ ಫಿಲಮ್ ಹೋಗ್ಲಿಲ್ಲ.
ಅಯ್ಯೋ ಪಾಪ. ಆಮೇಲೆ ಬಿಡು, ನನ್ ಯಾಕೆ ಹೇಳ್ಕೊ ಓಡಾಡ್ತೀಯ?
ಏನ್ ನೋಡಿ ಸೋತರಿಗೆ ಲವ್ವರ್ ಒಂದು ಹಿಂಗೆ ಇರ್ಬೇಕು ಬಿಡು. ನಮ್ಮ ಮಾದೇಗೌಡರು ಕಟ್ಸಿರುವ ಕೇನ್ ದೊಡ್ಡಿ ಪಾರ್ಕ್ ಅಲ್ಲಿ ತೊಡೆ ಮೇಲೆ ಮಲಗಿ ಕನ್ಸ ಕಾಣ್ಲಿಲ್ಲ. ಹಿಂಗ್ ತೋರ್ತೀಯ, ಹಿಂಗ್ ಆಡ್ತೀಯ, ಹಿಂಗ್ ತೋರ್ತೀಯ, ಹಿಂಗ್ ಆಡ್ತೀಯ, ಏನ್ ಮಾಡ ಚಿನ್ನ?
ಇಲ್ಲ, ನಿಜವಾಗ್ಲೂ ನನ್ ಪ್ರೀತಿ ಇರೋದಿಲ್ಲ ನಿನ್ ಮೇಲೆ, ಇನ್ಮೇಲೆ ನಿನ್ನೇ ಪ್ರೀತಿ ಮಾಡ್ತೀನಿ.
ಅಯ್ಯಯ್ಯಪ್ಪ ಹೊಡಿತಲ್ಲಪ್ಪ ಕರೆಂಟು.
ಏನಾಯ್ತು?
ಅಯ್ಯೋ ನನ್ ರುಸ್ಗುಲ್ಲ ಏನು ಅಂತ ಹೇಳಿ, ಈ ವಯಸ್ಸು ಬಂದ್ ಹೆಣ್ಣಾಯ್ತು ನನ್ನ ಮುಟ್ಬಿಟ್ರೆ 1000 ಕೆಬಿ ಕರೆಂಟ್ ಹೊಡ್ದಾಗ ಆಯ್ತು ನನಗೆ. ಆ ಬಡ್ಡಿ ಮಗ ನಿನ್ ಮೈಲದ್ ಏನ್ ಇಟ್ಟಿದಾನ ಭಗವಂತ.
ಅದಕ್ಕೆ ಕಣೋ, ಬೆಳಿಗ್ಗೆ ಎದ್ದು ಸ್ನೋ ಪೌಡರ್ ಹಾಕೊಂಡು ಬೀದಿಲಿ ಹೋಯ್ತಾ ಇದ್ರೆ ಆಡೋ ಐಕ್ಲಿಂದ ಹಿಡ್ಕೊಂಡು ಅಲ್ಲಾಡೋ ಮುದುಕರವರ್ಗು ನನ್ನೇ
ಏ ಲೇ ಶೀಲಾ, ಮುಂಚೆ ಹಿಂಗೆ ಟೈಟ್ ಆಗಿರೋ ಪ್ಯಾಂಟ್ ಹಾಕಬಿಟ್ಟು, ಟೈಟ್ ಆಗಿರೋ ಟೀ ಶರ್ಟ್ ಹಾಕ್ಬಿಟ್ಟು ಹಿಂಗೆ ಉಬ್ಬು ತಬ್ಬು ತೋರ್ಸಿದ್ರೆ ತುಂಡೈಕ್ಲೇನು ಸೊಂಟ ಮುಡ್ಕೊಂಡ್ ಬಂದಿರೋ ಮಹಾರಾಜರ ಏನು ಒಂದ್ ಕೈ ನೋಡೇ ಬಿಡ್ತೀನಿ ಅಂತಾರೆ.
ಹಾಗಾದ್ರೆ ಎಲ್ಲ ಬಿಚ್ಚಾಕ್ಬಿಟ್ಟು ಹಂಗೆ ಹೋಗ್ಬಿಡ್ಲಾ?
ಅದೊಂದ್ ಬಾಕಿ ಬಂದ್ಬಿಡು. ಈಗ ನಿಂತವ್ರೆ ಮನಿ ಕತೆ ಬಿಡ್ತಾಳ. ಹೆಣ್ಣು ಅಂದ್ರೆ ಹೆಂಗಿರ್ಬೇಕು ಗೊತ್ತೇನೆ ಶೀಲಾ?
ಹೆಂಗಿರ್ಬೇಕು?
ಮೈ ತುಂಬಾ ಸೀರೆ ಉಟ್ಕೊಂಡು, ಹಣೆ ತುಂಬಾ ಸಿಂಧೂರ ಮುಟ್ಕೊಂಡು, ಸಿಂಧೂರ ಇಟ್ಕೊಂಡು, ತಲೆ ತುಂಬಾ ಹೂವ ಮುಟ್ಕೊಂಡು, ಒಳ್ಳೆ ಆದರ್ಶನ ಆರ್ಯಂಗೆ ಬರ್ತಾ ಇದ್ರೆ ಜನಗಳು ಎತ್ತಿ ಎತ್ತಿ ಹೊಡಿಬೇಕು.
ಹ್ಮ್. ಸಿಂಧೂರ ಮುಡ್ಕೊಂಡ. ಏನ?
ನಮಸ್ಕಾರವ.
ಆಯ್ತು, ಇನ್ಮೇಲೆ ನೀನ್ ಹೇಳ್ದಾಗೆ ಸೀರೆ ಉಟ್ಕೊಂಡು ಕುಂಕುಮ ಹಾಕೊಂಡು ತಲೆ ತುಂಬಾ ಸೆರಗು ಹೊತ್ಕೊಂಡ್ ಬರ್ತೀನಿ. ನೀನು ದೂರದಲ್ಲಿ ನಿಂತ್ಕೊಂಡು ಭಾರತದ ಆದರ್ಶ ನಾರಿ ಅಂತ ಕೈ ಮುಗಿಬೇಕು. ಹತ್ರ ಬಂದು ಕೈ ಇಟ್ಕೊಳ್ಳೋದು ಇದೆಲ್ಲ ಮಾಡ್ಬಾರ್ದು. ನಿಂತ್ಕೊತೀಯಾ?
ಓಕೆ.
ಅಯ್ಯೋ ನನ್ ಚಿನ್ನ,
ನೋಡು, ಈ ಒಂದ್ ನಿಮಿಷ ಬಿಟ್ಟಿರಲ್ಲ ನೀನು.
ಏ ಸುಮೀರು, ನೀನಿರು ತುಂಡ ಇದ್ರಿ ನಾನು ಹೇಳುದು ನನ್ಗೆಲ್ಲ ನನ್ ಚಿನ್ನ.
ಓ, ನಿನಗೊಂದ್ ನ್ಯಾಯ, ವೈಕ್ಲಿಗೊಂದ್ ನ್ಯಾಯವಾ?
ಏ ನನ್ ಲವರ್ ಕಣಲ್ಲ ಚಿನ್ನ. ಏ ಮರ್ತೋಯ್ತೀಯ ನೀನು. ಅವೆಲ್ಲ ಇಲ್ಲೇ, ನಾಳೆ ಇಷ್ಟೊತ್ತಿಗೆ ಬರ್ತೀನಿ, ನನ್ ಜೊತೆ ಫಿಲಂ ಬಂತೀಯ?
ಫಿಲಂ ಯಾವ ಫಿಲಮ್ಗೆ?
ಯಾರೋ ಬುಲ್ಬುಲ್ ಅಂತವ್ರೆ, ಯಾಕೆ ಬಂದು ಯಾರೋ ಎತ್ತಾಕ್ಬಿಟ್ಟವ್ರೆ. ಬೃಂದಾವನ.
ಬೃಂದಾವನಕ್ಕೆ ಹೋಗೋಣ. ಸರಿ, ಎಲ್ಲಿ ಯಾವಾಗ ಹೇಗ್ ಬರ್ಬೇಕು ಅಂತೇಳು, ಬರ್ತೀನಿ.
ಚಿನ್ನ, ನಾಳೆ ಇಷ್ಟೊತ್ತಿಗೆ ಇಲ್ಲಿ ರೆಡಿಯಾಗಿ ಸೀರೆ ಹಾಕೊಂಡ್ ಕೂತಿರೋ.
ಹ್ಮ್. ಓ, ಸೀರೆನ ಉಟ್ಕೋಬೇಕಾ?
ಹಾ, ಪಿಂಕುಂದ್ ಹೀರೋ ಪೂಚ್ ಎತ್ಕೊ ಬಂದ್ರೆ ಹಂಗೆ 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 ಎತ್ತಾಕ ಸಂಜೆ ತೆಗೆದು ಮಾರಿನ ತೆಗೆದುಕೊ ಹೊಂಟೈತೀನಿ.
ಹೌದಾ? ಸರಿ, ಬರ್ತೀನಿ. ನಾನು ಬರ್ಲಾ?
ಏ ಈಗ ಹೊಂಟಾದ್ರೆ ಸುಮಾರು ಹೊತ್ತಾಯ್ತು ಆಡಾಕಿ. ಒಂದ್ ತುಂಡು ಬಾಬಾ.
ಹೇ.
ಝುಮ್ ಝುಮ್ಕ ಝುಮ್ಕ ಈ ಮೈಯಲ್ಲಿ ತುಮ್ ತುಮ್ಕ ತುಮ್.